ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಜನಪ್ರಿಯ ಸೀರಿಯಲ್ ಲಕ್ಷ್ಮೀ ನಿವಾಸ. ಇದರಲ್ಲಿ ಸಿದ್ದೇಗೌಡ್ರು ಪಾತ್ರದ ಮೂಲಕ ಖ್ಯಾತಿ ಪಡಿತಾ ಇರುವ ನಟ ಧನಂಜಯ್. ನಟ ಧನಂಜಯ್ ಅವರ ತಾಯಿ ಅನ್ನಪೂರ್ಣ ಕೂಡ ನಟಿ. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಚಲ್ವಿ ತಾಯಿ ಪಾತ್ರದಲ್ಲಿ ಅನ್ನಪೂರ್ಣ ನಟಿಸ್ತಾ ಇದ್ದಾರೆ. ನಟ ಧನಂಜಯ್ ಅವರ ತಂಗಿ ಕೂಡ ಕನ್ನಡ ಚಿತ್ರರಂಗದಲ್ಲಿ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಅವರು ಯಾರು ಅಂದರೆ ಮಹಾಲಕ್ಷ್ಮಿ. ಥಗ್ಸ್ ಆಫ್ ರಾಮಗಡ ಚಿತ್ರದಲ್ಲಿ ಧನಂಜಯ್ ಸಹೋದರಿ ಮಹಾಲಕ್ಷ್ಮಿ ನಾಯಕಿಯಾಗಿ ಅಭಿನಯಿಸ್ತಾ ಇದ್ದರು. ಮಿಸ್ ಸೌತ್ ಇಂಡಿಯಾ 2024ರ ಸ್ಪರ್ಧೆಯಲ್ಲಿ ಮೊದಲ ರನ್ನರ್ ಅಪ್ ಸ್ಥಾನ ಪಡೆದಿದ್ರು ಮಹಾಲಕ್ಷ್ಮಿ. ಮಿಸ್ ಪರ್ಸನಾಲಿಟಿ ಕಿರೀಟವನ್ನು ಮುಡಿಗೇರಿಸಿಕೊಂಡಿದ್ದಾರೆ ಮಹಾಲಕ್ಷ್ಮಿ. ನಟಿ Mahalakshmi Miss Photogenic title winner ಕೂಡ ಹೌದು. ನಟ ಧನಂಜಯ್ ಹಾಗೂ ಮಹಾಲಕ್ಷ್ಮಿ ನೃತ್ಯದಲ್ಲಿ ಪರಿಣಿತಿ ಪಡೆದಿದ್ದಾರೆ. ಅಂದಹಾಗೆ ಮಹಾಲಕ್ಷ್ಮಿ ಮಾಡೆಲ್ ಕೂಡ ಹೌದು. ಸೋಷಿಯಲ್ ಮೀಡಿಯಾದಲ್ಲಿ ನಟ ಧನಂಜಯ್ ಸಕ್ರಿಯರಾಗಿದ್ದಾರೆ. ಲಕ್ಷ್ಮೀ ನಿವಾಸ ಶೂಟಿಂಗ್ ವೇಳೆ ಆಗಾಗ ರೀಲ್ಸ್ ಮಾಡುವ ಧನಂಜಯ್ ಇನ್ಸ್ಟಾಗ್ರಾಂನಲ್ಲಿ ಆಗಾಗ ಹಂಚಿಕೊಳ್ತಾ ಇರ್ತಾರೆ.